ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ರಿಜಿಸ್ಟರ್ ವತಿಯಿಂದ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ನಡೆಸಿ ಪಿಟಿಸಿಎಲ್ ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ರಿಜಿಸ್ಟರ್ ರಾಜ್ಯ ಸಮಿತಿ ಖಜಾಂಚಿಯಾದ ಮಂಜುನಾಥ್ ಕೆ ಮಾತನಾಡಿ, ಜಿಲ್ಲೆಯ ತಹಶೀಲ್ದಾರ್ಗಳು, ವಿಭಾಗಾಧಿಕಾರಿಗಳು ಪಿಟಿಸಿಎಲ್ ಕಾಯ್ದೆಯನ್ನು ಸಂಪೂರ್ಣ ಗಾಳಿಗೆ ತೂರಿದ್ದಾರೆ. ಇದು ಖಂಡನೀಯ. ಇದೇ ರೀತಿ ಮುಂದುವರೆದರೆ ಮುಂದೊಂದು ದಿನ ಉಗ್ರ ಹೋರಾಟ ಮಾಡುವುದಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಸಿದರು.
ಜೈ ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಪ್ರೊಫೆಸರ್ ಬಿ ಕೃಷ್ಣಪ್ಪರವರಿಗೆ, ಪಿಟಿಸಿಎಲ್ ಪಿತಾಮಹರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪರವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರಿಗೆ, ಕರ್ನಾಟಕ ರಾಜ್ಯ ಪಿಟಿಸಿಎಲ್ ಹೋರಾಟ ಸಮಿತಿಗೆ, ಕರ್ನಾಟಕ ರಾಜ್ಯ ಪಿಟಿಸಿಎಲ್ ಹೋರಾಟ ಸಮಿತಿಗೆ. ನನ್ನ ಹೆಸರು ಮಂಜುನಾಥ್ ಅಂತ, ಸಿರಾ. ನಾನು ಕೂಡ ಪಿಟಿಸಿಎಲ್ ಬಾಧಿತ. ನಂದು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಬಂಧುಗಳೇ, ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ನಮ್ಮ ಕರೆಗೆ ಓಗೊಟ್ಟು ಪಿಟಿಸಿಎಲ್ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮಂಜಣ್ಣವರ ಆದೇಶದ ಮೇರೆಗೆ ನಿಮಗೆಲ್ಲ ನಾವು ಕರೆ ಕೊಟ್ಟಿದ್ವಿ. ಇವತ್ತು ತಾವುಗಳೆಲ್ಲ ನಮ್ಮ ಕರೆಗೆ ಗೌರವ ಕೊಟ್ಟು ಪಿಟಿಸಿಎಲ್ ಬಾಧಿತರು, ತುಮಕೂರು ಜಿಲ್ಲೆಯ ಪಿಟಿಸಿಎಲ್ ಬಾಧಿತರು ಎಲ್ಲ ಬಂದು ಸೇರ್ಕೊಂಡಿದ್ದೀರಿ. ಇವತ್ತು ಏನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ರವರ ಆದೇಶದ ಪ್ರಕಾರ ಏನೆಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮನವಿ ಕೊಡ್ತಕ್ಕಂಥ ಒಂದು ಏನು ಡಿಸಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಹೋರಾಟದ ವಿಚಾರ ತಲುಪಲಿ ಅಂತೇಳಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಹಾಗೆ ಆ ಪ್ರಯುಕ್ತವಾಗಿ ನಾವು ಕೂಡ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಪಿಟಿಸಿಎಲ್ ಬಾಂಧವರೆಲ್ಲ ಇವತ್ತು ಎಲ್ಲ ಸೇರಿಕೊಂಡು ತಾವೆಲ್ಲ ಕೂಡ ಇವತ್ತು ಬಂದು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಈ ಒಂದು ಹೋರಾಟಕ್ಕೆ ಯಶಸ್ವಿಯಾಗಲಿಕ್ಕೆ ಕಾರಣ ಆಗಿದ್ದೀರಿ. ನಿಮಗೆಲ್ಲ ವಿಶೇಷವಾದ ಧನ್ಯವಾದಗಳು ಹೇಳ್ತಾ, ಬಂಧುಗಳೇ, ನಾವು ಪಿಟಿಸಿಎಲ್ ರಾಜ್ಯ ಸಮಿತಿ, ಪಿಟಿಸಿಎಲ್ ರಾಜ್ಯ ಸಮಿತಿ ಏನಿದೆ, ಈ ಒಂದು ಸಮಿತಿ ರಚನೆ ಆಗಬೇಕಾದ್ರೆ ನಾವುಗಳು ಹಿಂಗೆ ಎಸಿ, ಡಿಸಿ ಹಂತದಲ್ಲಿ ಕೇಸ್ಗಳನ್ನು ಹಾಕ್ಕೊಂಡು ಭಾಳ ಪಡಿಪಾಟ್ಲೆ ಬೀಳೋಂಥ ಸಂದರ್ಭದಲ್ಲಿ ನಾವು ಸುಮಾರು 2021ರಲ್ಲಿ ಏನು ವಿಧಾನಸೌಧ ಏಪ್ರಿಲ್ 14ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿವಸ ಮಾನ್ಯ ಈಗಿನ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ರವರ ಒಂದು ಸಹಕಾರದಲ್ಲಿ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಲಿ ಏನು ಬ್ಯಾಂಕ್ವೆಟ್ ಹಾಲಲ್ಲಿ, ವಿಧಾನಸೌಧ ಬ್ಯಾಂಕ್ವೆಟ್ ಹಾಲಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ. ಅವತ್ತು BJP government ಇರ್ತದೆ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಅವತ್ತು ಬ್ಯಾಂಕ್ವೆಟ್ ಹಾಲ್ಗೆ ಹೋಗೋದಕ್ಕೆ ನಮಗೆ ಹೊರಗಡೆ ಬಿಡೋದಿಲ್ಲ ಪೊಲೀಸರು. ಆ ಸಂದರ್ಭದಲ್ಲಿ ನಾವು ಅಲ್ಲೇ ಕೂತ್ಕೊಂಡು ಸ್ಟ್ರೈಕ್ ಮಾಡಿ, ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ರವರ ಅಧ್ಯಕ್ಷತೆಯಲ್ಲಿ ಅವತ್ತು ಸ್ಟ್ರೈಕ್ ಮಾಡಿ ಗೇಟ್ ಒಳಗಡೆ ನುಗ್ಗಿ ನಾವು ಬ್ಯಾಂಕ್ವೆಟ್ ಹಾಲ್ಗೆ ಹೋಗಿ ಅವತ್ತು ಏನು PTCL ಪರವಾಗಿ ಏನು ಕಾಲಮಿತಿ ಇಲ್ಲ ಅಂತೇಳಿ ನಿರ್ಣಯ ಮಾಡಿ ಆದೇಶ ಮಾಡಿ ಅಂತೇಳಿ ನಾವು ನಮ್ಮ ತಂಡ ಅವತ್ತು ಪ್ರಶ್ನೆ ಮಾಡ್ತೀವಿ.
ಈ ಕಡೆ ಈ ಕಡೆ ತಗೊಳ್ಳಿ ಫೋನ್, ಈ ಕಡೆ ತಗೊಳ್ಳಿ.
ಆ ಸಂದರ್ಭಕ್ಕೆ ಪೊಲೀಸ್ನವರು ನಮ್ಮನ್ನೆಲ್ಲ ಬಂದು ಅರೆಸ್ಟ್ ಮಾಡ್ತಾರೆ, ನಮ್ಮ ಮಂಜಣ್ಣವ್ರ ಮೇಲೆ ಕೇಸ್ ಮಾಡ್ತಾರೆ. ಅವತ್ತು ಶುರುವಾದಂಥ ಹೋರಾಟ ಇವತ್ತು ಇಲ್ಲಿವರೆಗೂ ಬಂದು ನಿಂತಿದೆ. ಈ ಹಿಂದೆ 2023ರಲ್ಲಿ ಏನು ಇದೇ ಸಿದ್ದರಾಮಯ್ಯ ಸರ್ಕಾರ ಅಮೆಂಡ್ಮೆಂಟ್ ಮಾಡಿದೆ, ಕಾಯ್ದೆ ತಿದ್ದುಪಡಿ ಮಾಡಿ ಏನು ಯಾವುದೇ ಕಾಲಮಿತಿ ಇಲ್ಲ ಅಂತೇಳಿ.
ಮಾಡ್ತೀನಿ ಆಮೇಲೆ.
ಕಾರಣ ಏನಂದರೆ, ಯಕ್ಕಂಟಿ ರಾಮಲಕ್ಷ್ಮಿಕಂತ ಒಂದು ದಾವಣಗೆರೆ ವಿಭಾಗದ ಕೇಸು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಿ ಅವರು ಲಿಮಿಟೇಷನ್ ಆ್ಯಕ್ಟಲ್ಲಿ ಅದನ್ನು ವಜಾ ಮಾಡಿರ್ತಾರೆ. ಆ ಪ್ರಕರಣದಿಂದ ಇಡೀ ರಾಜ್ಯಾದ್ಯಂತ ನಮ್ಮ ಕೇಸ್ಗಳು ACDC ಹಂತದಲ್ಲಿ ಮತ್ತು ಹೈಕೋರ್ಟ್ ಹಂತದಲ್ಲಿ, ಸುಪ್ರೀಂ ಕೋರ್ಟ್ ಹಂತದಲ್ಲಿ ಎಲ್ಲ ವಜಾ ಮಾಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭ ಇದ್ದಾಗ ಏನು ನಮ್ಮ 2021ರಲ್ಲಿ ಹೋರಾಟ ಶುರುವಾಗಿ ಅವತ್ತೇನು ಬೊಮ್ಮಾಯಿ ಸರ್ಕಾರ ಇತ್ತು, ಆ ಸರ್ಕಾರಕ್ಕೆ ನಾವು ಒಂದು ಕೂಗನ್ನು ನಾವು ಪ್ರದರ್ಶನ ಮಾಡಿದಾಗ ಅವತ್ತು ಸಿಕ್ಕಿದಂಥ ನಮಗೆ ಬಹುಮಾನ ಏನಂದರೆ ನಮ್ಮನ್ನು ಅರೆಸ್ಟ್ ಮಾಡ್ತಾರೆ. ಆ ಸಂದರ್ಭಕ್ಕೆ ಸಾಕ್ಷಿಯಾಗಿ ಮುಂದುವರೆದು ನಾವು ಅವತ್ತಿಗೇನು ಬಿಡಲ್ಲ, ಫ್ರೀಡಮ್ ಪಾರ್ಕಲ್ಲಿ ನಾವು ಟೆಂಟನ್ನು ಹಾಕ್ತೀವಿ, ಸಾಮಾನ್ಯ ಹಾಕೊಂಡು ಕೂತ್ಕೊಂತೀವಿ, ಮಳೆ ಗಾಳಿ ಚಳಿ ಲೆಕ್ಕಿಸದೆ 25 ದಿವಸ ಹೋರಾಟ ಮಾಡ್ತೀವಿ. ಆವಾಗ ಏನು ಬೊಮ್ಮಾಯಿ ಸರ್ಕಾರ, ಏನು ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ನಮ್ಮನ್ನು ಕರೆಸಿ ಮಾತಾಡಿ ನಿಮ್ಮ ಪರವಾಗಿ ನಾವು ಆದೇಶ ಮಾಡ್ತೀವಿ ಅಂತೇಳಿ ಮಾತಾಡಿ ನಮಗೆ ಭರವಸೆ ಕೊಡ್ತಾರೆ. ಏನು ಅದು ಬಜೆಟ್ ಮೀಟಿಂಗಲ್ಲಿ ಘೋಷಣೆಯೂ ಕೂಡ ಮಾಡ್ತಾರೆ, PTCL ಕಾಯ್ದೆನ ತಿದ್ದುಪಡಿ ಮಾಡ್ತೀವಿ ಅಂತೇಳಿ. ಆ ಸಂದರ್ಭ ಸುಳ್ಳಾಗುತ್ತೆ, ಮೋಸ ಮಾಡ್ತಾರೆ. ಆ ಸಂದರ್ಭನೂ ನಾವು ಲೆಕ್ಕಿಸ್ದೆ ತದನಂತರ ಏನು ನಾವು ಮಾಡಿದ್ವಿ ಆ ಹೋರಾಟ, 25 ದಿವಸದ ಹೋರಾಟ, ನಮಗೇನು ಪ್ರತಿಫಲ ಸಿಗಲಿಲ್ಲ. ಆ ಕಾರಣಕ್ಕೆ ನಾವು ಆ ಸರ್ಕಾರದ ಮೇಲೆ ಚಾಲೆಂಜ್ ಮಾಡ್ತೀವಿ, ನಾವು ಈ ಸರ್ಕಾರ ನಾವು ಬೀಳಿಸ್ತೀವಿ ಅಂತೇಳಿ. ಅದೇ ರೀತಿಯಾಗಿ ನಾವು ಅದೇ ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡು ಹೋರಾಟ ಮಾಡಿ ಆ ಸರ್ಕಾರನ ವಜಾ ಮಾಡ್ತೀವಿ, ಬೀಳಿಸ್ತೀವಿ. ಅದರಲ್ಲಿ ನಮ್ಮದು ಪಾಲಿರುತ್ತೆ ಬಂಧುಗಳೇ. ಕಾರಣ ಏನಂದರೆ, PTCL ವಿರುದ್ಧವಾಗಿ ಯಾವುದೇ ಸರ್ಕಾರಗಳು ಏನು ನಿರ್ಣಯ ತಗೊಂಡ್ರೆ, ಆದೇಶಗಳು ಮಾಡಿದ್ರೆ, PTCL ಹೋರಾಟಗಾರರಿಗೆ, PTCL ಬಾಧಿತರಿಗೆ ನ್ಯಾಯ ಕೊಡದೆ ಹೋದರೆ ಯಾವ ಸರ್ಕಾರಗಳನ್ನ ನಾವು ಲೆಕ್ಕಿಸೋದಿಲ್ಲ. ಹೋರಾಟ ಮಾಡ್ತೀವಿ, ಯಾವ ಥರ ಬೇಕಾದ್ರೂ ಹೋರಾಟ ಮಾಡ್ತೀವಿ. ಅದಕ್ಕೆ ಸಾಕ್ಷಿಯಾಗಿ ತದನಂತರ ಕಾಂಗ್ರೆಸ್ ಸರ್ಕಾರ ರಚನೆ ಆಗುತ್ತೆ, ಸಿದ್ದರಾಮಯ್ಯ ಸರ್ಕಾರ. ಅವರು ನಂತರ ರಚನೆ ಆಗೋದಕ್ಕಿಂತ ಹಿಂಚೆಗೆ ಏನು ಕೆಲವೊಂದು ಸಮಾವೇಶಗಳಲ್ಲಿ ಕೆಲವೊಂದು ಇವ ಏನು ಎಲೆಕ್ಷನ್ ಮುಂಚೆಗೇನೆ ನಮಗೆ ಭರವಸೆಗಳನ್ನು ಕೊಟ್ಟಿರ್ತಾರೆ. ಲಿಖಿತ ರೂಪದಲ್ಲೂ ಕೂಡ ಅದನ್ನು ಭರವಸೆಗಳು ಕೊಟ್ಟಿರ್ತಾರೆ. ತದನಂತರ ನಾವು ಸರ್ಕಾರ ರಚನೆ ಆದ ಮೊದಲನೇ ಮೀಟಿಂಗಲ್ಲೇ ನಿಮ್ಮ ಏನು ಕಾಯ್ದೆ ತಿದ್ದುಪಡಿ ಮಾಡಿಕೊಡ್ತೀವಿ ಅಂತೇಳಿ ಹೇಳಿ ಭರವಸೆ ಕೊಟ್ಟು ಮಾಡಿಕೊಟ್ರು. ಆದರೆ ಆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಏನು ಕೃಷ್ಣ ಬೈರೇಗೌಡರು ಏನು ಕಂದಾಯ ಮಂತ್ರಿಗಳಿದ್ದಾರೆ, ಮತ್ತು ವೆಲ್ಫೇರ್ ಮಿನಿಸ್ಟರ್ ಆದಂಥ ಮಹದೇವಪ್ಪರು, ಮತ್ತು ಆಮೇಲೆ ಸತೀಶ್ ಜಾರಕಿಹೊಳಿ ಸಾಹೇಬರು, ಇನ್ನಿತರೆ ನಮ್ಮ ಸಾರಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಇವರೆಲ್ಲರ ಒಂದು ಏನು ಕಾರ್ಯದಕ್ಷತೆಯಿಂದ ಅದು ಅಮೆಂಡ್ಮೆಂಟ್ ಆಗುತ್ತೆ. ಅಮೆಂಡ್ಮೆಂಟ್ ಆದರೂ ಕೂಡ ಇವತ್ತು ನಮ್ಮ ಅಫಿಷಿಯಲ್ಗಳಿಗೆ ಅದು ಲೆಕ್ಕ ಇಲ್ಲ. ಅದು ಯಾಕೋ ಏನೋ ಅವ್ರಿಗೆ ನಮ್ಮ ತೆರಿಗೆಯಿಂದ ನಾವು ಕೊಡ್ತಕ್ಕಂಥ ಹಣ ಅವ್ರ ಸಂಬಳ ರೂಪದಲ್ಲಿ ಅವ್ರ ಹೆಂಡತಿ ಮಕ್ಕಳಿಗೆ ಭಾಳ ಒಳ್ಳೆ ರೀತಿಯಾಗಿ ಸೌಕರ್ಯ ಕೊಡ್ತಾ ಇದೆ ಸರ್ಕಾರ. ಅಂದರೆ ಏನೋ ನಮ್ಮ ತೆರಿಗೆಯ ರೂಪದಲ್ಲಿ ಬರ್ತಕ್ಕಂಥ ಹಣದಿಂದ ಅವರು ಇವತ್ತು ಸಂಬಳ ತಗೊತಾ ಇದ್ದಾರೆ. ಆದರೆ ಇವತ್ತು ಅದು ಸಾಕಾಗಿಲ್ಲ ಅವ್ರಿಗೆ, ಅದು ಸಾಕಾಗಿಲ್ಲ. ನಾವು ನಮಗೆ ಸರ್ಕಾರ ಕುತ್ಕೊಂತೀನಿ, ನಿಮ್ಮ ಕುಟುಂಬನ ಏನು ಎಲ್ಲ ತೊಂದರೆಗಳಿಂದ ಮುಕ್ತಿ ಪಡ್ಕೊಂಡು ನೀವು ವ್ಯವಸಾಯಗಾರರಾಗಿ ಅಂತೇಳಿ ಕೊಟ್ಟಂಥ ಭೂಮಿಯನ್ನು ಏನು ಅವತ್ತು ಷಡ್ಯಂತ್ರಗಳು ಮಾಡಿ ರಿಯಲ್ ಎಸ್ಟೇಟ್ ಮಾಫಿಯಾದವರು ಎಲ್ಲ ಕಿತ್ಕೊಂಡಿದ್ದಾರೆ. ನಮ್ಮ ತಂದೆ ತಾಯಿಗಳು ಅನಕ್ಷರಸ್ಥರು, ಅವ್ರಿಗೆ ಅಕ್ಷರ ಜ್ಞಾನ ಇಲ್ಲ, ಕಾನೂನು ತಿಳುವಳಿಕೆ ಇಲ್ಲ. ಸುಮ್ಮನೆ ಒಂದು ಸೈನ್ ಹಾಕು ಅಂತಂದೇಳಿ ಹಾಕ್ಸ್ಕೊಂಡು ಇವತ್ತು ಲಕ್ಷಾಂತರ ಎಕರೆನ ಕರ್ನಾಟಕ ರಾಜ್ಯಾದ್ಯಂತ ಕಬಳಿಸಿ ಇವತ್ತು ನಮಗೆ PTCL ಬಾಧಿತರಿಗೆ, ಎಲ್ಲ SC ST ವರ್ಗದ ಎಲ್ಲ ಬಾಂಧವರಿಗೆ, 151 ಜಾತಿ ಇರ್ತಕ್ಕಂಥ ಎಲ್ಲ ಬಾಂಧವರಿಗೆ ಇವತ್ತು ಅನ್ಯಾಯ ಆಗಿದೆ. ಆದರೆ ನಾವು ಇವತ್ತು PTCL ಕಾಯ್ದೆ ಏನು ಇವತ್ತೇನು 1978ರಲ್ಲಿ, 79, 78, 79ರಲ್ಲಿ ಜಾರಿ ಆಯಿತು. ಅದಕ್ಕೆ ಕಾರಣ ಅಂತ ಮಹಾತ್ಮರಾದಂಥ ಪಿತಾಮಹರಂತಲೇ ಹೇಳ್ಬೋದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು. ಅವರು 1.5 ವರ್ಷದ ಹೋರಾಟದ ಪ್ರತಿಫಲವಾಗಿ PTCL ಕಾಯ್ದೆ ರಚನೆ ಆಗುತ್ತೆ. ಅವತ್ತಿನ ಏನು ದೇವರಾಜ ಅರಸು ಗೌರ್ಮೆಂಟು, ಬಿ ರಾಚಯ್ಯ, ಎನ್ ರಾಚಯ್ಯ ಕಂದಾಯ ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಅವತ್ತು ಎಲ್ಲ ಅವರ ಒಂದು ಆಸಕ್ತಿಯಿಂದ PTCL ಕಾಯ್ದೆ ರಚನೆ ಆಗಿ ಬಡವರಿಗೆ ನ್ಯಾಯ ಸಿಗೋಂಥ ಕೆಲಸ ನಡೆದಾಗ ಅದು ನಡ್ಕೊಂಬಂದು ಇವತ್ತು ಇಲ್ಲಿವರೆಗೂ ಬಂದಿದೆ. ಆದರೆ ಆ ಕಾಯ್ದೆಗೆ ಲವಲೇಶದ ಕಿಮ್ಮತ್ತನ್ನು ಕೊಡ್ದೇನೆ ಈ ಅಫಿಷಿಯಲ್ಗಳು AC, DC, tahsildar, RI, ಮೂಲಭೂತವಾಗಿ RI, RIಯಿಂದನೇ ಸ್ಟಾರ್ಟ್ ಆಗೋದು ನಮಗೆ ಮೋಸ.
ಆ ಕಳ್ಳರಿಂದನೇ ಸ್ಟಾರ್ಟ್ ಆಗೋದು ನಮಗೆ ಮೋಸ.
ಲೆಕ್ಕಾಧಿಕಾರಿ.
ಹೌದು, ಆರ್ ಐಯಿಂದನೇ ಸ್ಟಾರ್ಟ್ ಆಗಿ ನಂತರ ಅದು ಮುಂದುವರೆದು ಗ್ರಾಮ ಲೆಕ್ಕಾಧಿಕಾರಿ RI ಇವರಿಂದನೇ ಮೂಲಭೂತವಾಗಿ ನಮಗೆ ಸಮಸ್ಯೆ ಶುರುವಾಗೋದು.
ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕ. ಅಲ್ಲ, ಹೌದು,
ಅಲ್ಲಿಂದ ಶುರುವಾಗಿ ಆಮೇಲೆ ACಗಳು ಅಲ್ಲ ತಹಸೀಲ್ದಾರ್ಗಳು ಅದನ್ನು ಗಮನಿಸದೆ ಮತ್ತು ಅಲ್ಲಿರ್ತಕ್ಕಂಥ ರೆಕಾರ್ಡ್ಸ್ನ ಸರಿಯಾಗಿ ನಿರ್ವಹಣೆ ಮಾಡದೆ ಇವತ್ತು AC ಕೋರ್ಟ್ಗಳಲ್ಲಿ ನಾವು ಕೇಸನ್ನು ದಾಖಲೆ ಮಾಡಿದಂಥ ಸಂದರ್ಭದಲ್ಲಿ ACಯಿಂದ ಅವರು ಏನು ಡಾಕ್ಯುಮೆಂಟ್ಗಳನ್ನ ತರಿಸ್ಕೊಂಡಂಥ ಸಂದರ್ಭದಲ್ಲಿ ಖಾತೆಗಳು ಅಲ್ಲ ಕಡತಗಳಿಲ್ಲ, ಮಾಯವಾಗಿಬಿಟ್ಟಿದ್ದಾವೆ.
ತಹಸೀಲ್ದಾರ್ ಸುಳ್ಳು ಸುಳ್ಳು ವರದಿ ಕೊಡೋದು, ಸುಳ್ಳು ವರದಿ.
ಎಲ್ಲದು ಎಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾದವ್ರಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ತಾಲೂಕು ಆಫೀಸ್ಗಳಲ್ಲಿ ನಮ್ಮ ಕಡತಗಳಿಲ್ಲ, ನಮ್ಮ PD ನಮ್ಮ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳಿಲ್ಲ.
ಇಲ್ಲ,
ಇದನ್ನೆಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾದವರು ಕಾಸು ಕೊಟ್ಬಿಟ್ಟು ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಮಾರಾಟ ಆಗ್ಬಿಟ್ಟವ್ರೆ. ಯಾರು? RIಗಳು, PAಗಳು, ತಹಸೀಲ್ದಾರ್ಗಳು.
ತಹಸೀಲ್ದಾರ್.
ಅದರ ನಂತರ ಅದಾದಮೇಲೆ ಅಲ್ಲಿ ಮೊದಲನೇ ಹಂತದ ಮೋಸ ನಡೆದು ಮುಂದುವರೆದು ಬಂದು ನಾವು ಕೋರ್ಟಿಗೆ ಕೇಸ್ ಹಾಕೊಂಡಾಗ AC ಕೋರ್ಟಲ್ಲಿ, ರೆವಿನ್ಯೂ ಕೋರ್ಟಲ್ಲಿ AC ಅವರಿಂದ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. AC ಅವರು ಸುಮೋಟೋ ಕೇಸ್ನ ಅವರೇ ಸ್ವಯಂ ಪ್ರಕರಣ ದಾಖಲಿಸ್ಕೊಂಡು ನಮಗೆ ನ್ಯಾಯ ಕೊಡಬೇಕು.
ಹೌದು,
PTCL PTCL act ಮೂಲಭೂತ ಏನು ಆಶಯ ಕೂಡ ಅದು.
government circular ಐತೆ, ಹಕ್ಕಿದೆ, ಅವ್ರು ಮಾಡ್ಬೋದಾಗ ಮಾಡ್ತಾ ಇಲ್ಲ ಅವರು.
ಆದರೆ ಇವತ್ತು ಅದು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಬೇಜವಾಬ್ದಾರಿತನ, ಬೇಜವಾಬ್ದಾರಿತನ.
ಯಾಕೆಂದರೆ ದುಡ್ಡು ರಿಯಲ್ ಎಸ್ಟೇಟ್ ಮಾಫಿಯಾದವರು ದುಡ್ಡು ಕೊಡ್ತಾ ಇದ್ದಾರೆ. ಅವರು ನಮ್ಮ ವಿರುದ್ಧವಾಗಿ PTCL ಬಾಧಿತರ ವಿರುದ್ಧವಾಗಿ ನಮ್ಗೆ ಆದೇಶ ಮಾಡ್ತಾ ಇದ್ದಾರೆ. ಏನು ಅಮೆಂಡ್ಮೆಂಟ್ ಆಗಿದೆ ಈಗಿನ ಗೌರ್ಮೆಂಟು, ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದ್ದಾರೆ, ಆ ಅಮೆಂಡ್ಮೆಂಟಿಗೆ ಕೂಡ ಬೆಲೆ ಇಲ್ಲ.
ಹೌದು,
ಬೆಲೆ ಇಲ್ದೇ ಇವತ್ತು ಆದೇಶಗಳು ಮಾಡ್ತಾ ಇದ್ದಾರೆ. ACಗಳ ಹತ್ರ ನಾವು ಬರಬೇಕಾಗಿಲ್ಲ, ಅವರೇನೆ ಸ್ವಯಂ ಪ್ರಕರಣ ದಾಖಲಿಸ್ಕೊಂಡು ನಮ್ಮ ಜಮೀನುಗಳನ್ನು ರಿವಿಕೇಶನ್ ಹಾಕಿದ ತಕ್ಷಣ ನಮಗೆ ಕೊಡಬೇಕು.
ಸ್ವಯಂ ಪ್ರೇರಿತರೊಬ್ಬರು ಪಾಪ ಬೇರೆ ಆದ್ರೆ ಅವ್ರು ಸ್ವಾಧೀನ ಪಡಿಸ್ಕೊಂಡು
ಅವರೇ ಸ್ವಯಂ ಸ್ವಯಂ ಸ್ಥಳಕ್ಕೆ ಬಂದು ವಿತ್ ಪೊಲೀಸ್ ಡಿಪಾರ್ಟ್ಮೆಂಟ್ನ ಕರ್ಕೊಂಬಂದು ನಮಗೆ ರಕ್ಷಣೆ ಕೊಟ್ಟು ಭೂಮಿ ಬಿಡಿಸ್ಕೊಟ್ಟಂಥ ಸಂದರ್ಭ ಏನು ಈ ಕಾಯ್ದೆಯಲ್ಲಿದೆ.
ಅವ್ರದ್ದಾಗಿರುತ್ತೆ.
1978ರ PTCL ಕಾಯ್ದೆ ಆಶಯ ಕೂಡ ಅದು ಮೂಲ ಆಶಯ. ಆ ಮೂಲ ಆಶಯಕ್ಕೆ ಧಕ್ಕೆ ಆಗಿದೆ ಇವತ್ತು. ಅದನ್ನ ಕೂಡ ಗಮನಿಸದೆ ನಾವು ಮುಂದುವರೆದು DC ಕೋರ್ಟಿಗೆ ಬಂದಾಗ DC ಇಂದನೂ ಇಂಥ ಅನ್ಯಾಯನೇ, DC ಇಂದ ಇಂಥ ಅನ್ಯಾಯನ. ಜಿಲ್ಲಾಧಿಕಾರಿಗಳು ಒಂದು ಜಿಲ್ಲೆಗೆ ತಂದೆ ತಾಯಿ, ಮೊದಲನೇ ಸರ್ಕಾರದ ಪ್ರತಿನಿಧಿ ಒಂದು ಜಿಲ್ಲೆಗೆ, ಇವ್ರು ಕೂಡ ಅನ್ಯಾಯ ಮಾಡಕ್ಕೆ ಶುರು ಮಾಡಿದ್ರೆ ನಾವು ಯಾರಿಗೆ ಕೇಳ್ಬೇಕು ನ್ಯಾಯ?
ಒಂದು ಬಳಗ ಡಿಗ್ರಿ ಮಾಡಿದ್ವಲ್ಲಪ್ಪ ಯಾವಾಗ
ಯಾರಿಗೆ ಕೇಳ್ಬೇಕು ನ್ಯಾಯ? ಮತ್ತೆ ಇದ್ರ ಮುಂದುವರೆದು ಹೈಕೋರ್ಟ್ಗೆ ಹೋದ್ರೆ ಅಲ್ಲೂ ಕೂಡ ಜಡ್ಜ್ಗಳು ನಮ್ಮ ವಿರುದ್ಧವಾಗಿ ಆದೇಶ ಮಾಡ್ತಾ ಇದ್ದಾರೆ. PTCL ಕಾಯ್ದೆಗೆ ಬೆಲೆ ಇಲ್ವಾ? ಈಗೇನು ಸರ್ಕಾರಗಳ ರಚನೆ ಆಗ್ತಾ ಇದೆ, ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಪ್ರಜೆಗಳೇ ಅಂತಿಮ, ಅವ್ರ ನಿರ್ಣಯನೇ ಅಂತಿಮ. ಅವರ ಆಯ್ಕೆ ಪ್ರಕಾರ ಸರ್ಕಾರ ರಚನೆಯಾಗಿ ಅವರು ಏನು ಮಾಡಿದಂಥ ಸರ್ಕಾರದಿಂದನೇ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಸರ್ಕಾರಗಳೇ ಇದನ್ನ ಕೇಳ್ತಾ ಇಲ್ಲ. ಏನಿದು, ಏನು ಈ ವ್ಯವಸ್ಥೆ? ನಾವು ಬದುಕ್ಬೇಕಾ, ವಿಷ ಕುಡಿದು ಸಾಯ್ಬೇಕಾ? ನಮ್ಮ ಹಳಲಲ್ಲಿ ಯಾರು ಕೇಳ್ತಾರೆ? ಇಲ್ಲಿವರೆಗೂ 233 ದಿವಸ ಫ್ರೀಡಂ ಪಾರ್ಕಲ್ಲಿ ಕುತ್ಕೊಂಡು ಚಳಿ ಗಾಳಿ ಮಳೆ ಲೆಕ್ಕಿಸ್ದೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಕುಂಡ್ರಿಸ್ಕೊಂಡು ಹಬ್ಬಗಳ ಸಮೇತ ಮಾಡಿದೆ. ಅಷ್ಟು ದಿನ 233 ದಿವಸ ಕುತ್ಕೊಂಡು ನಾವು ಹೋರಾಟ ಮಾಡಿದ್ವಲ್ಲ, ಅದು ಅದರ ಒಂದು ಪ್ರತಿಫಲವಾಗಿ ಅಮೆಂಡ್ಮೆಂಟ್ ರಚನೆ ಆಯ್ತಲ್ಲ, ಆ ಅಮೆಂಡ್ಮೆಂಟಿಗೆ ಏನು ಕೊಡ್ತಾ ಇದ್ದೀರಾ ಬೆಲೆ ಅಫಿಷಿಯಲ್ಗಳು?
ತಹಸೀಲ್ದಾರ್ಗಳು, ಎಸಿಗಳು, DCಗಳು, ಹೈಕೋರ್ಟ್ ಜಡ್ಜ್ಗಳು ಯಾರು ಕೊಡ್ತಾ ಇದ್ದೀರಾ ನೀವು ಬೆಲೆನ? ಯಾಕೆ ಈ ವ್ಯವಸ್ಥೆ? ಏನಿಂತ ಮೋಸ? ಅದಕ್ಕಾಗಿ ಬಂಧುಗಳೇ, ನಾವು ಇವತ್ತೆಲ್ಲ ಏನು ಸೇರ್ಕೊಂಡಿದ್ದೀವಿ PTCL ಬಾಂಧವರು, ನಾವು ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿ ಇವತ್ತೇನು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತೇನು ಸಾಂಕೇತಿಕ ನಾವು ಕೊಟ್ಟಿದ್ದೀವಿ, ಏನು ಒಂದು ರಿಕ್ವೆಸ್ಟನ್ನ, ಇದು ಏನಾದರೂ ಈ ಜಿಲ್ಲಾಧಿಕಾರಿಗಳು ಎಲ್ಲ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರೊಟೆಸ್ಟ್ ನಡೀತಾ ಇದೆ, ಎಲ್ಲ ರಿಕ್ವೆಷನ್ ಕೊಡ್ತಾ ಇದ್ದಾರೆ ನಮ್ಮ PTCL ಬಾಂಧವರು. ಏನು ಇವತ್ತು ಮುಖ್ಯಮಂತ್ರಿಗೆ ರವಾನೆ ಆಗ್ತದೆ, ಮುಖ್ಯಮಂತ್ರಿಗಳು ಇದನ್ನು ಚೆನ್ನಾಗಿ ಗಮನಿಸಿ, ಕಂದಾಯ ಮಂತ್ರಿಗಳು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು, ಎಲ್ಲ ಸಂಬಂಧಪಟ್ಟ ಏನು ಇಲಾಖೆಗಳು, ಸೆಕ್ರೆಟರಿಯೇಟ್ಗಳು ಇದನ್ನು ಸರಿಯಾಗಿ ಸಮರ್ಪಕವಾಗಿ ಪರಿಗಣನೆ ಮಾಡಿ ನ್ಯಾಯ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ರೀತಿಯಾದ ಉಗ್ರ ಹೋರಾಟ ಮಾಡೋಕ್ಕೂ ನಾವು ರೆಡಿಯಾಗಿದ್ದೀವಿ. ನಮ್ಮ ಜೀವನನೇ ಕಳೆದೋಗಿದೆ, ನಾಶ ಆಗಿದೆ. ನಾವು ಬದುಕಿನ ಏನು ಪ್ರಯೋಜನ ಇಲ್ಲ. ನಾವು ಸತ್ತೇ ಸಾಯ್ತೀವಿ, ನಮ್ಮ ಜಮೀನಿಗೋಸ್ಕರ ಸತ್ತೇ ಸಾಯ್ತೀವಿ, ಬಿಡಲ್ಲ. ಬಂಧುಗಳೇ, ಈ ಥರದ ಒಂದು ಎಚ್ಚರಿಕೆ ನೀಡ್ತಾ ಈ ಇಡೀ ವ್ಯವಸ್ಥೆಗೆ, ಸರ್ಕಾರಕ್ಕೆ, ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಈ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಂಧುಗಳೇ, ಈ ಮುಖಾಂತರ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.
ಇದೇ ರೀತಿ ತುಮಕೂರು ಜಿಲ್ಲೆ ಹೆಸರಾಂತ ವಕೀಲರು ಹಾಗೂ ಕಾನೂನು ಸಲಹೆಗಾರ ರಾಜಣ್ಣ ಜಿಲ್ಲೆಯ ತಹಶೀಲ್ದಾರ್ಗಳು ಮತ್ತು ಅಧಿಕಾರಿಗಳ ವಿರುದ್ಧ ಗುಡುಗಿದರು.
ಹಿರಿಯ ನಾಯಕರಾದಂಥ ಹಾಗೆ ನಮ್ಮ ಕರ್ನಾಟಕ ರಾಜ್ಯ PTCL ಹೋರಾಟ ಸಮಿತಿಯ ಲೀಗಲ್ ಅಡ್ವೈಸರ್ ಆಗಿರ್ತಕ್ಕಂಥ ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ನಾಯಕರಾದಂಥ ದಾಸಣ್ಣವರು ಈ ಕಾರ್ಯಕ್ರಮ ಕುರಿತಾಗಿ ಮಾತಾಡ್ತಾರೆ.
PTCL ಕಾಯ್ದೆಯ ಜಾರಿಗೆ ಏನು ತಂದಿಲ್ಲ, ಜಾರಿಗೆ ಮಾಡಿ ಅನ್ನೋ ಬಗ್ಗೆ ನೀವೆಲ್ಲ ಏನು ಇವತ್ತು ಬಂದು ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ನೀವೇನು ಮನವಿ ಸಲ್ಲಿಸಿದ್ರ ನಿಮ್ಮೆಲ್ಲರಿಗೂ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಇವತ್ತು ಇಷ್ಟು ಜನ ಬಂದು ನೀವೆಲ್ಲರೂ ಈ ಒಂದು ಸಹಕಾರ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನನಗೆ ತುಂಬ ಇದಾಗಿದೆ. ನಾವೇನು ನೆನ್ನೆ ಫೋನ್ ಮಾಡಿದ್ವಿ, ಒಂದೇ ದಿನ ಫೋನ್ ಮಾಡಿದಾಗ ಇಷ್ಟೊಂದು ಜನ ಬಂದು ಕೇಳಿದ್ರೆ ಅಲ್ಲಿಗೂ ಒಂದು 10% ಸಾಕು, ಒಳ್ಳೆ ಕೆಲಸ ಮಾಡಿದ್ರೆ. ಇದೇನಾಗಿದೆ, ಈ ಕಾಯ್ದೆ ಜಾರಿಗೆ ಬಂದು 1/1/79ರಿಂದ ಜಾರಿಗೆ ಬಂದ್ರು ಸಹ ಅದರ ಫಲ ನಮ್ಮ ಜನಗಳಿಗೆ ಸಿಕ್ಕಿಲ್ಲ. ಸಿಗದಕ್ಕೆ ಇರೋ ಕಾರಣ ಮುಖ್ಯವಾಗಿ ನಮ್ಮ ನ್ಯಾಯಾಲಯಗಳು ಅಂದರೆ AC, DC, ತಹಶೀಲ್ದಾರ್ಗಳ ಕಡೆಯಿಂದ ರೆಕಾರ್ಡ್ಗಳು ಪಕ್ಕ ಬಂದು ಏನಾಗಿದೆ ಅಂದರೆ ಯಾವುದೇ ಒಂದು ನಾವು ಅರ್ಜಿ ಹಾಕಿದ್ರೆ ರೆಕಾರ್ಡ್ ಇಲ್ಲ, ಸಾಗುವಳಿ ಚೀಟಿ ಇಲ್ಲ, MR ಇಲ್ಲ, 516 ಇಲ್ಲ. ಈ ಕಾರಣದ ಮೇಲೆ ಸಾಕಷ್ಟು ಪ್ರಕರಣಗಳು ಇವತ್ತು ವಜಾ ಆಗಿದ್ದಾವೆ. ಆದರೂ ಹೈಕೋರ್ಟು ಡಿಸಿಷನ್ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಅರ್ಜಿ ಕೊಟ್ಟಾಗ ಅದು ಕಸ್ಟೋಡಿಯರು ತಹಶೀಲ್ದಾರರು ರೆಕಾರ್ಡನ್ನು ತಹಶೀಲ್ದಾರ್ ಕಚೇರಿಯಲ್ಲಿ ಇಟ್ಕೋಬೇಕು, ಅವ್ರು ಪ್ರಿಸರ್ವ್ ಮಾಡ್ಕೊಂಡು AC ಕೇಳಿದಾಗ ಕಳಿಸ್ಬೇಕು. ಅದು ಬಿಟ್ಬಿಟ್ಟು AC ಹೇಳ್ತಾರೆ ನೀವು ದಾಖಲೆ ಕೊಟ್ಟಿಲ್ಲ ಅಂತ ವಜಾ ಮಾಡ್ತಾರೆ. ನಮ್ಮ ದಾಖಲೆ ನಮ್ಮ ಕಡೆ ಇರ್ತದಾ? ಯಾರು ಕಸ್ಟೋಡಿಯನ್? ಯಾರು? ತಹಶೀಲ್ದಾರರು. ಅವರು ಪ್ರಿಸರ್ವ್ ಮಾಡ್ಕೋಬೇಕು, ಮಾಡ್ಕೊಂಡಿದ್ದು ಅವ್ರು ಕರ್ಸ್ಕೊಂಡು ಮಾಡ್ಬೇಕು. ಹಿಂದೆ ಒಂದ್ಸರಿ DC ಇದ್ದಾಗ ತಹಶೀಲ್ದಾರ್ ಸಹ AC ಕೋರ್ಟ್ ಕರ್ಸೋರು, ಕರ್ಸಿ ತರಿಸ್ಕೊಡೋರು. ಈಗಿನ ACಗಳು ಯಾರೂ ಮಾಡ್ತಾ ಇಲ್ಲ. ಸುಮ್ಮನೆ ನಾವು ಪಾರ್ಟಿ ಮಾಡಿರ್ತೀವಿ, ಅವ್ರು ಕರ್ಸೋದಿಲ್ಲ. ಅವ್ರು ಯಾವಾಗ ರೆಕಾರ್ಡ್ ಕಳಿಸ್ತಾರೋ ಕಳಿಸಿರೇ ಮಾಡ್ತಾರೆ, ಇಲ್ಲ ಅಂದ್ರೆ ಇವ್ರಿಗೆ ಕೊಟ್ಟಿಲ್ಲ, ದಾಖಲೆ ಕೊಟ್ಟಿಲ್ಲ, ಈ ಕಾರಣದ ಮೇಲೆ ವಜಾ ಮಾಡ್ತಾ ಇದೆ.
ಇಲ್ಲ ಅಂದ್ರೆ ಇಲ್ಲ, ಪೆಂಡಿಂಗ್ ಇರುತ್ತೆ.
ಇದು ಸರಿಯಾದ ಕ್ರಮವಲ್ಲ. ಸೊ ಜೊತೆಗೆ ಇದು ಈ ಕಾಯ್ದೆಯ ಪ್ರಕಾರ ಸೆಕ್ಷನ್ 5(5) ಪ್ರಕಾರನ ತಹಶೀಲ್ ಸೋಮೋಟು ತಗೋಬೇಕಾದ ಕ್ರಮ ತಗೋಬೇಕಾಗಿದೆ. ನಾನು ನಾನು ವಕೀಲ ಆಗಿದ್ದ ಮುಂಚೆಲೆ ನಾನು 81ರಲ್ಲಿ ಹಿರಿಯೂರಿನಲ್ಲಿ ಕೆಲಸ ಮಾಡಿದ್ದೆ. ಆವಾಗ ಈ ಕಾಯ್ದೆ ಬಂದಿತ್ತು. ಆ ಕಾಯ್ದೆ ಬಂದಾಗ ನಾನೇನು ಮಾಡಿದ್ದೆ ಅಂದರೆ ಎಲ್ಲವನ್ನು ನಾನೇ ರೆಡಿ ಮಾಡ್ತಿದ್ದೆ. ಚೆಕ್ ಲಿಸ್ಟ್ ತೆಗೆಯೋದು, ಅವ್ರ ಕ್ರಯಪತ್ರ ತೆಗೆಯೋದು, ಅವರ ಇಂಥದ್ದು ACಗಳಿಗೆ ಸುಮಾರು 500 ಪ್ರಕರಣಗಳಲ್ಲಿ ನಾನೇ ವಾಲಂಟಿಯರ್ ರೆಕಾರ್ಡ್ ಮಾಡಿ ವಾಣಿ ವಿಲಾಸ ಸಾಗರ ಹಿಂಭಾಗ ಇರ್ತಕ್ಕಂಥ ತೋಟಗಳು ಬಿಡಿಸ್ಕೊಟ್ಟಿದ್ದೀನಿ. ತೋಟಗಳಿಗೆ ಹೋಗಿ ಬಿಡಿಸ್ಕೊಟ್ಟಾಗ ಅವಾಗ ನಮ್ಮವ್ರು ಏನು ಮಾಡ್ತಾರೆ ಗೊತ್ತಾ, ಈ ಜನಗಳು ಸ್ವಾಮಿ ನೀವೇನೋ ಬಿಡಿಸ್ಕೊಟ್ಟಿದ್ದೀರಿ, ನಾವು ಅದಕ್ಕೆ ಅಡಿಕೆ ತಗೊಂಡು ಉತ್ಬಿಟ್ಟಿದ್ವಿ, ತಗೊಳಕ್ಕಾಗುತ್ತಾ? ಏಯ್ ಬುದ್ಧಿ ಐತಿಲ್ಲ ನಿಮಗೆ, ಮೊದಲು ಇದು ಮಾಡ್ಕೊಂಡು ದೊಡ್ಡ ಫೋಟೋ ಬೆಳ್ಕೊಂಡು ತಿನ್ನು ಅಂತೇಳಿ ಈ ಥರ ಮಾಡ್ತಕ್ಕಂಥದ್ದು. ತಹಶೀಲ್ದಾರು ಸಹ ಮತ್ತು ತಹಶೀಲ್ದಾರು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಆ ಕಾಯ್ದೆ ನಾವು ಆರ್ಡರ್ ಆದ ಬಂದ್ಮೇಲೆ ಸಹ ಬೇಗ ಖಾತೆ ಮಾಡೋದಿಲ್ಲ. ಅವ್ರು ಹೈಕೋರ್ಟ್ಗೆ ಹೋಗೋತ್ತಾಗಲ್ಲ ಅಥವಾ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋಗೋತ್ತಾಗಲ್ಲ, ಹಂಗೆ ಇಟ್ಕೊಂಡು ಕುಂತ್ಕೊಂತಾರೆ.
ಹೌದೌದು ಸರ್, ಹೌದೌದು.
ಆದ ತಕ್ಷಣ ಆದ ಖಾತೆ ಮಾಡಿದ್ರೆ ಅವ್ನ ಪೊಸಿಷನ್ ಬಿಟ್ಕೊಟ್ಬಿಟ್ರೆ ಅವ್ನು ಬೇಕಾ ಎಲ್ಗಾನ ಹೋಗ್ಲಿ, ಅದು ಮಾಡೋದಿಲ್ಲ.
ಬೇಕು ಅಂತಾನೆ ಪೆಂಡಿಂಗ್ ಇಟ್ಕೊಂಡಿರ್ತಾರೆ ಸರ್, ಬೇಕು ಅಂತ ಅವ್ರು ಬರೋದ ಗಂಟನೂ ಆ ಪೆಂಡಿಂಗ್ ಅಲ್ಲೇ ಇರುತ್ತೆ ಸರ್ ಎಲ್ಲ ಸುಮಾರು ಕೇಸ್ಗಳು.
ಹಾ, ಬೇಕು ಅಂತ ಅವ್ರ ಪರವಾಗಿರ್ತಾರೆ. ನಾವು ನಮ್ಮ ಕೈಯಲ್ಲಿ ದುಡ್ಡು ಕೊಡೋಕ್ಕಾಗಲ್ವಲ್ಲ, ನಮ್ಮ ಕೈಯಲ್ಲಿ ದುಡ್ಡು ಕೊಡೋ ಶಕ್ತಿ ಇಲ್ಲ.
ಅದ್ರ ಅನುಭವನೂ ಆಗಿದೆ ಸರ್ ನಮ್ಗೆಲ್ಲಾನು.
ನಾವು ಬರೀ ಕಾನೂನು ಹೋರಾಟ ಮಾಡ್ತೀವಿ, ಅವ್ರು ದುಡ್ಡು ಕೊಟ್ಬಿಟ್ಟು ಹಿಡಿಸ್ತಾರೆ. ಇದು 3 ತಿಂಗಳಾಗಲಿ 1 ತಿಂಗಳಾಗಲಿ ಅಂತ ಹೇಳಿ. ಹಾಗಾಗಿ ನಮ್ಗೆ ಭಾಳ ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯಕ್ಕೆ ಸರಿಪಡಿಸಿ ಅಂತ ಹೇಳ್ಬಿಟ್ಟು ಆಮೇಲೆ ನಿಕೇಟಿ ರಾಮಕೃಷ್ಣ ಕೇಸ್ ಏನು ನಮ್ಗೆ ಮಾರಕವಾಗಿದೆ, ಆ ಕೇಸಿನ ವಿರುದ್ಧವಾಗಿ ಈಗಾಗಲೇ ನಾವು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ನಾವು ಅಪಾಯಿಂಟ್ ಮಾಡಿದ್ದೀವಿ. ಕೇಳ್ಕೊಂಡಾಗ ಸಿದ್ದರಾಮಯ್ಯ ಸರ್ಕಾರ ಸ್ಪಂದಿಸಿದೆ. ಸ್ಪಂದಿಸಿ ಈಗ ಅದನ್ನು ಸಹ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ರಿವ್ಯೂ ಪಿಟಿಷನ್ ಹಾಕೊಂಡು ಅದು ಸಹ ಏನಾಗಿದೆ ಏನಾಗಿ ಅದು ಸಹ ಆರ್ಡರ್ ಇದು ಬಂದಿದೆ. ಅದನ್ನು ಆದಮೇಲೆ ಅಲ್ಲೂ ಸಹ ನಮ್ಗೆ ಅದು ಅಲ್ಲೂ ಜಯ ಆಗುತ್ತೆ. ಈ ಕಾಯ್ದೆಯ ಸ್ಪಿರಿಟ್ ಇರ್ತಕ್ಕಂಥದ್ದು ಇವರಿಗೆ ಬಿಡಿಸ್ಕೊಡ್ಬೇಕು ಜಮೀನು. ಇವ್ರನ್ನ ಜಮೀನು ಸೆಕ್ಷನ್ ಆರ್ಟಿಕಲ್ 46 ಮತ್ತು 39 ಪ್ರಕಾರನ ಇವರೆಲ್ಲರೂ ಸಹ ಏನು ದೀನದಲಿತರು ಜಮೀನಿಲ್ದರು ಅವರು ಸಹ ಮೇಲೆತ್ತಬೇಕು. ಇವರು ಸಾವಿರಾರು ವರ್ಷಗಳ ಹಿಂದೆ ಜೀತ ಮಾಡ್ಕೊಂಡು ಜೀತ ಬಿಟ್ಟು ಹೋದರೆ ಆ ಜೀತದ ಬಡ್ಡಿಯಲ್ಲೇ ಕೊಡೋದು ಸರ್ಕಾರ. ಈ ಜಮೀನು ಏನು ಅದು ನಾವು ಮಾರ್ಕೆಟ್ ಜಮೀನು ಕೊಡ್ತಾ ಇರೋದು, ಆ ಬಡ್ಡಿ ಒಂದು ಪೈಸಕ್ಕೂ ಅಲ್ಲ. ಹಾಗಾಗಿ ಸರ್ಕಾರ ತಗೊಂಡಂಥ ಬಸವಲಿಂಗಪ್ಪನ ಕಾಲದಲ್ಲಿ ಮಾಡಿರ್ತಕ್ಕಂಥ ದೇವರಾಜ ಬಸವಲಿಂಗ ಕಾಲದಲ್ಲಿ ಮಾಡ್ತಕ್ಕಂಥ ಈ ಕಾಯ್ದೆ ನಿಜವಾಗೂ ನಮ್ಮ ಜನಗಳನ್ನು ಮೇಲೆತ್ತಕ್ಕಂಥ ಮಾಡ್ತಕ್ಕಂಥ ಒಳ್ಳೆಯ ಕಾಯ್ದೆ ಆಗಿದೆ. ಅದಕ್ಕೋಸ್ಕರ ಹೀಗೆ ಅನ್ಯಾಯ ಏನು ಸರಿಪಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಆ ಸರಿಪಡಿಸ್ಕೋಸ್ಕರ ಇವತ್ತು ನಾವು 27 ಇವತ್ತು ಎಲ್ಲ ಬಂದು ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆಲ್ ಓವರ್ ಕರ್ನಾಟಕ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲರೂ ಏನು ಬಂದು ಇದು ಮಾಡಿದ್ದೀರಿ, ನಿಮ್ಮೆಲ್ಲರೂ ಸಹಕಾರ ಕೊಟ್ಟು ತುಂಬ ಧನ್ಯವಾದಗಳು. ಹಾಗೂ ಈ ಹೋರಾಟಕ್ಕೆ ಜಯವಾಗಲಿ ಅಂತ ನಾನು ನನ್ನ ಎರಡು ಮಾತು ಮುಗಿಸ್ತೇನೆ.
ಮತ್ತು ಹೆಸರಾಂತ ಸಾಹಿತಿ ಹಾಗೂ ಕ್ರಾಂತಿಕಾರಿ ಹೋರಾಟಗಾರ ರವಿ ತೊಂಡಗೆರೆ ಪ್ರತಿಭಟನೆಯಲ್ಲಿ ಮಾತನಾಡಿ, ಭೂಮಿ ವಂಚಿತರ ಪಟ್ಟಿಯಲ್ಲಿ ಹೆಚ್ಚು ಎಸ್ಸಿಗಳೇ ಇದ್ದಾರೆ. ಎಸ್ಸಿಗಳು ಎಂದರೆ ಸುಪ್ರೀಂ ಕ್ಯಾಸ್ಟ್ ಎಂದು ತಿಳಿಸಿದರು. ಮತ್ತು ದಲಿತರಾದ ನಾವುಗಳು ಆರಿಸಿ ಕಳುಹಿಸಿರುವ ಸರ್ಕಾರಗಳು ದಲಿತರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ವ್ಯಕ್ತಪಡಿಸಿದರು.
ಈ ನಮ್ಮ ಕಾರ್ಯಕ್ರಮ ಕುರಿತಾಗಿ ನಮ್ಮ ಸ್ನೇಹಿತರಾದಂಥ ರವಿ ತೊಂಡಗೆರೆ ಅವರು ನಮ್ಮ ಹೋರಾಟದಲ್ಲಿ ಸಾಕಷ್ಟು 233 ದಿವಸಗಳಿಂದ ಇವತ್ತಿನವರೆಗೂ ನಾವು ಹೋರಾಟದಲ್ಲಿ ನಮಗೆ ಭಾಗಿಯಾಗಿ ಬಹಳ ಸಹಕಾರವಾಗಿದ್ದಾರೆ. ಅವರು ಈ ಕಾರ್ಯಕ್ರಮ ಕುರಿತಾಗಿ ಮಾತಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ.
ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಜನರ ಸರ್ಕಾರ ಮಾಡಿರ್ತಕ್ಕಂಥ ಕಾಲಮಿತಿ ಇಲ್ಲ ಅಂತಕ್ಕಂಥ 2023ರ ಆದೇಶದ ವಿರುದ್ಧ ಮಾಡಿರ್ತಕ್ಕಂಥ ಎಲ್ಲ ಏನು ಈ ಅನ್ಯಾಯದ ವಿರುದ್ಧ ಶೋಷಿತರು ಇಲ್ಲಿ ಬಂದು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ನೋವುಗಳನ್ನ ಹೇಳ್ಕೊಳ್ಳಿಕ್ಕೆ
ಕರೆಕ್ಟಾಗಿ ಹಿಡ್ಕ ನೀನು, ಕರೆಕ್ಟಾಗಿ ಹಿಡ್ಕ ಮೇಲೆ.
ಇವತ್ತು ಈ ಹೋರಾಟವನ್ನ ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಸಾಕಷ್ಟು ಮಾತು ಹೇಳ್ತಾರೆ. ಅದರಲ್ಲಿ ಒಂದೇ ಒಂದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮಾತು ಏನಪ್ಪಾ ಅಂತಂದ್ರೆ, ನಿಮಗೆ ನ್ಯಾಯ ಬೇಕು ಅಂತಂದ್ರೆ ನಿಮ್ಮ ಸರ್ಕಾರವನ್ನ ನೀವೇ ರಚಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋ ಮಾತಿದು. ಆದ್ರೆ ನಾವೇನ್ ಮಾಡ್ತಾ ಇದೀವಿ? ನಿಮಗೆ ನ್ಯಾಯ ಬೇಕು ಅಂತಂದ್ರೆ ನಿಮ್ಮ ಸರ್ಕಾರವನ್ನ ನೀವು ರಚಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನಾವು ನಮ್ಮ ಸರ್ಕಾರವನ್ನ ರಚಿಸ್ತಾ ನಾವು ಬೇರೆಯವ್ರಿಗೆ ಸರ್ಕಾರವನ್ನು ರಚಿಸಿ ನಾವಿವತ್ತು ಉರಿಯೋ ಮಳೆ, ಬಿಸಿಲು, ಚಳಿ, ಗಾಳಿ ಎಂದೇ ಕಳೆದ 78 ವರ್ಷಗಳಿಂದಲೂ ಕೂಡ ನಾವು ನಡಿಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ವಿ. ಯಾಕೆ? ಕಾರಣ ಏನು? ಬೇರೆ ಸಮುದಾಯಗಳು ಈ ರೀತಿಯಾದಂಥ ಹೋರಾಟಗಳು ಮಾಡ್ತಾ ಇದಾವ? ಮಾಡ್ತಿದ್ದಾವೆ, ಆದ್ರೆ ಯಾವ ಕಾರಣಕ್ಕೋಸ್ಕರ ಹೋರಾಟ ಮಾಡ್ತಾರೆ? ಇದೆಲ್ಲ ನಮ್ಮ ಜನಗಳಿಗೆ ಅರ್ಥ ಆಗ್ಬೇಕಲ್ವಾ? ಇದು ನಮ್ಮ ಜನಗಳಿಗೆ ಅರ್ಥ ಆಗ್ಬೇಕು. ಬಹುಶಃ ನನ್ನ ಗಮನಕ್ಕೆ ಬಂದಿರೋ ಪ್ರಕಾರ 4 ಲಕ್ಷ ಎಕರೆ PTCL ವ್ಯಾಪ್ತಿಗೆ ಒಳಪಡ್ತದೆ ಅಂತ ಅಂಕಿಅಂಶಗಳು ಸ್ವಲ್ಪ ನಮಗೆ ತಿಳುವಳಿಕೆ ಇದೆ. ಇದ್ರ ಬಗ್ಗೆ ನಾನು PTCL 100 ದಿನಗಳ ಪರವಾಗಿ ಒಂದು ಆರ್ಟಿಕಲ್ ಕೂಡ ಬರೆದೆ. ಅದನ್ನು ಎಷ್ಟು ಜನ ನನ್ನ ಸಮುದಾಯ ಓದಿದ್ದಾರೆ? ಆ PTCL act, ಅದು ಕಾನೂನು, ಅದೊಂದು ಏನು ಲೇಖನ ಬರೆದಾಗ ನಮಗಾದಂಥ ವಿರೋಧಗಳೇನು? ಸಮುದಾಯದವರು ಹೋರಾಟಗಳನ್ನ ಮಾಡ್ತಾ ಬರ್ತಿದೀವಿ ಕರೆಕ್ಟು, ಆದ್ರೆ ಹೋರಾಟಗಳನ್ನ ಕಟ್ಟತಕ್ಕಂಥ ರೀತಿ ನೀತಿಗಳು ಯಾವುದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ರೀತಿ ನೀತಿಗಳೇ ನಾವು ಹೋರಾಟಗಳು ಕಟ್ತಾ ಇದೀವ? ಯಾಕೆ ಸರ್ಕಾರ ಸಂವಿಧಾನ ಬಂದು 78 ವರ್ಷ ಆದ್ರೂ ಕೂಡ ನಮ್ಮ ಶೋಷಿತ ಸಮುದಾಯಕ್ಕೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಈ ವಿಚಾರಗಳ ಬಗ್ಗೆ ನಾವು ಗಂಭೀರವಾದಂಥ ಚರ್ಚೆಯನ್ನ ಮಾಡ್ಬೇಕಾಗ್ತದೆ. ನಾವು ಬಹುಶಃ ಈ ನಮ್ಮ ತಿಳುವಳಿಕೆ ಪ್ರಕಾರ ನಮ್ಮ ಕಡೆಯಿಂದಲೇ ಓಟ್ ಹಾಕ್ಸ್ಕೊಂಡು ನಮ್ಮ ಮುಖಾಂತರ ಬಂದಂಥ ಸರ್ಕಾರಗಳು ನಮ್ಮನ್ನೇ ದಮನ ಮಾಡ್ತಕ್ಕಂಥ ಏಕೈಕ ಜಾಗಗಳೇನಾದ್ರೂ ಇದೆ, ಅದು ಈ ದೇಶದಲ್ಲಿ ಮಾತ್ರ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ನಮ್ಮಿಂದನೇ ಆಯ್ಕೆ ಆಗ್ತವೆ, ನಮ್ಮನ್ನೇ ಶೋಷಣೆ ಮಾಡ್ತವೆ. ಇಂಥ ಒಂದು ವಿಪರ್ಯಾಸ ಜಗತ್ತಿನ ಎಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಜನರು ತುಂಬಾ ಮುಗ್ಧರು. ನಮ್ಮನ್ನ ಮಹಾ ಮರವಳಿಕೆಯಲ್ಲಿ ಮರವಿನಲ್ಲಿ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ದೇವರು, ದಿಂಡ್ರು, ಧರ್ಮ, ಜಾತಿ, ನಮ್ಮ ನಮ್ಮಲ್ಲೇ ಎಡಗೈ ಬಲಗೈ ಅಂತ ಒಂದು ಈ ತಾರತಮ್ಯಗಳನ್ನ ಸೃಷ್ಟಿ ಮಾಡಿ ನಮ್ಮನ್ನ ಏನು ನಮ್ಮ ಮೂಲ ಆಸ್ತಿ ಪಾಸ್ತಿಗಳತ್ತ ಗಮನ ಬಿಡದೆ ನಾವು ಬೇರೆ ಬೇರೆ ರೀತಿಯಲ್ಲಿ ಒಂದು ಏನು ಆತ್ಮಾವಲೋಕನ ಮಾಡದೆ ಭ್ರಮೆಯಲ್ಲಿ ಬದುಕ್ತಕ್ಕಂಥ ಒಂದು ವಾತಾವರಣವನ್ನು ಕಳೆದ 70-75 ವರ್ಷಗಳಿಂದಲೂ ಕೂಡ ಇದನ್ನ ನಮಗೆ ಸೃಷ್ಟಿ ಮಾಡಿದ್ದಾರೆ. ನಮ್ಮ ತಾತನೂ ಕೂಡ ಹೋರಾಟ ಮಾಡ್ತಿದ್ದ, ನಮ್ಮ ಅಪ್ಪನೂ ಕೂಡ ಹೋರಾಟ ಮಾಡ್ತಿದ್ರು, ಇವತ್ತು ನಾವು ಕೂಡ ಹೋರಾಟ ಮಾಡ್ತಿದ್ದೀವಿ. ಯಾಕೆ ಕಾರಣ? ನಿರ್ಗತಿಕರಾಗಿ ವಿತೌಟ್ ಲೈಸೆನ್ಸ್ ನಾವು ಭಿಕ್ಷೆ ಬೇಡತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತ್ಕೋಬೇಕಾಗ್ತದೆ. ಆದ್ರಿಂದ ಬಂಧುಗಳೇ, ಇಲ್ಲಿ ಸಾಕಷ್ಟು ಜನ ಪಿಟಿಸಿಎಲ್ ವಿಚಾರವಾಗಿ ಮಾತಾಡಿದ್ದಾರೆ. ಪಿಟಿಸಿಎಲ್ ವಿಚಾರದಲ್ಲಿ ತೆಕ್ಕಂಟಿ ರಾಮಲಕ್ಷ್ಮಣ ವರ್ಸಸ್ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ ಒಂದು ತೀರ್ಪಿದೆಯಲ್ಲ, ಅದು ನಮ್ಮೆಲ್ಲರಿಗೂ ಮರಣ ಶಾಸನ ಬರೆದಂಥ ಒಂದು ತೀರ್ಪಾಗಿದೆ. ಈ ತೀರ್ಪಿನ ವಿರುದ್ಧ ಘನ ಸರ್ಕಾರ ಇದು ಸುಗ್ರೀವಾಜ್ಞೆಯನ್ನ ತೆಗೆದು ಇದು ಕಾಲಮಿತಿ ಅನ್ವಯ ಆಗುದಿಲ್ಲ ಅಂತ ಬರೆದಿದ್ರು ಕೂಡ ಅಧಿಕಾರಿಗಳು ಯಾಕೆ ಮಾಡ್ತಾರೆ ಅಂತಂದ್ರೆ, ಇದು ಮೂಲ ಆಶಯ ಜಮೀನ್ದಾರಿಗಳು ಈ ದೇಶವನ್ನ, ಈ ದೇಶದ ಸರ್ಕಾರವನ್ನ ಹೈಜಾಕ್ ಮಾಡಿದ್ದಾರೆ. ಹೀಗೆ ನಾವು ಯಾವುದೇ ವಿಚಾರಗಳನ್ನ ತಿಳಿದುಕೊಳ್ಳದೆ ಹೋದ್ರೆ ನಾವು ಭವಿಷ್ಯದಲ್ಲಿ ಅಥವಾ ಪ್ರಸ್ತುತ ವರ್ತಮಾನದಲ್ಲಿ ಲ್ಯಾಂಡ್ ಲಾರ್ಡ್ಗಳಾಗೋದು ಯಾವಾಗ? ನಮ್ಮ ಆಸ್ತಿ ಪಾಸ್ತಿಯನ್ನ ನಾವು ರಕ್ಷಣೆ ಮಾಡ್ಕೊಳ್ಳದೆ ನಾವು ಈ ರೀತಿ ಹಗಲು ರಾತ್ರಿ ಭಿಕ್ಷುಕರ ಥರ ನಾವು ಬೀದಿಲಿ ನಿಂತ್ಕೊಂಡು ಹೋರಾಟಗಳನ್ನ ಮಾಡ್ತಾ ಹೋದ್ರೆ ನಾವು ಬದುಕಲು ಕಟ್ಕೊಳ್ಳೋದು ಹೇಗೆ? ಇದು ಎಲ್ಲ ಸಮುದಾಯಗಳಿಗೆ ಇದೆಯಾ, ನಾವು ಮಾತ್ರ ಯಾಕೆ? ಈ ರೀತಿ ವಿಚಾರಗಳನ್ನ ತಾವೆಲ್ಲರೂ ಗಮನ ಇಟ್ಟು ತಿಳ್ಕೊಬೇಕು. ಇಲ್ಲಿ ಸಾಕಷ್ಟು ಜನ ಬಂದಿದ್ದೀರಿ, ಇಲ್ಲಿ ಸಾಕಷ್ಟು ಜನ ಮಕ್ಕಳಿದ್ದಾರೆ, ಬಂದಿರತಕ್ಕಂಥವ್ರಿಗೆ ಮಕ್ಕಳಿರ್ತಾರೆ. ನಿಮ್ಮ ಮಕ್ಕಳಿಗೆ ನಿಮ್ಮ ಜಾಗದ ಸರ್ವೆ ನಂಬರ್ಗಳು ಗೊತ್ತಿರುತ್ತಾ? ಖಾತೆಗಳು ಗೊತ್ತಿರುತ್ತಾ ನಿಮ್ಮ ಮಕ್ಕಳಿಗೆ? ನಿಮ್ಮ ಮಕ್ಕಳಿಗೆ ಗೊತ್ತಿರೋದಿಲ್ಲ. ಶ್ಲೋಕಗಳು ಗೊತ್ತಿರುತ್ತೆ, ದೇವರುಗಳು ಗೊತ್ತಿರುತ್ತೆ, ದಿನಗಳು ಗೊತ್ತಿರುತ್ತೆ, ವರ್ಷದಲ್ಲಿ ಬರ್ತಕ್ಕಂಥ ಎಲ್ಲ ಧಾರ್ಮಿಕ ವಿಚಾರಗಳು ಫುಲ್ ಪಂಟ್ರಾಗಿರ್ತಾರೆ. ಗಣೇಶನ ವಿಚಾರದಲ್ಲಂತೂ ಹಗಲು ರಾತ್ರಿ ಬೆವರು ಸುರಿಸಿ ಆ ಕಾರ್ಯಕ್ರಮವನ್ನ ಮಾಡಿ ಧರ್ಮವನ್ನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮಾಡ್ಲಿ, ಸಂತೋಷ, ತೊಂದರೆ ಇಲ್ಲ. ಆದ್ರೆ ಎಷ್ಟು ಜನ ಮಕ್ಕಳಿಗೆ ಅಂಬೇಡ್ಕರ್ ಬಗ್ಗೆ ಗೊತ್ತಿದೆ, ಎಷ್ಟು ಜನ ಮಕ್ಕಳಿಗೆ ಸಂವಿಧಾನದ ಬಗ್ಗೆ ಗೊತ್ತಿದೆ, ಎಷ್ಟು ಜನ ಮಕ್ಕಳಿಗೆ ನನ್ನ ತಾತನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ಇಷ್ಟಿದೆ ಅಂತ ಸರ್ವೆ ನಂಬರ್ ಎಲ್ಲಿದೆ, ಖಾತೆ ಎಲ್ಲಿದೆ, ಸ್ಕೆಚ್ ಎಲ್ಲಿದೆ, ಏನ್ ಗೊತ್ತಿದೆ ಅವ್ರಿಗೆಲ್ಲ? ನೀವೆಲ್ಲ ಏನ್ ಹೇಳ್ತಿದ್ದೀರ ಅವ್ರಿಗೆ? ಇದೆಲ್ಲ ನಾವು ವಿಚಾರ ಮಾಡಬೇಕಾಗ್ತದೆ. ಈ ಎಲ್ಲ ವಿಚಾರಗಳಲ್ಲಿ ನಾವು ತುಂಬಾ ಕೆಳ ಹಂತದಲ್ಲಿ ಇರೋದ್ರಿಂದ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಅಥವಾ ನಮ್ಮನ್ನ ಆಳ್ತಕ್ಕಂಥ ಅಧಿಕಾರಿಗಳು ಅಥವಾ ನಮ್ಮನ್ನ ಆಳ್ತಕ್ಕಂಥ ಪಂಚಾಯತಿಯಿಂದ ಹಿಡಿದು ಹೇಳಿದ್ರಲ್ಲ ಯಾರೋ VA RI ಇವರೆಲ್ಲವರು ನಮ್ಮನ್ನ ತುಳಿತಾ ಬಂದಿದ್ದಾರೆ. ನಾವು ಯಾವಾಗ ಎಚ್ಚೆತ್ಕೊಳ್ಳೋದು? ನೀವೆಲ್ಲರೂ ಅನ್ಕೊಂಡಿದ್ದೀರಿ SC ಅಂದ್ರೆ ಏನು? SC ಅಂದ್ರೆ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲ, SC ಅಂದ್ರೆ ಸುಪ್ರೀಂ ಕ್ಯಾಸ್ಟ್. ಇದನ್ನ ನಾನು ಹೇಳ್ತಿರೋದಲ್ಲ, ಸಾಕಷ್ಟು ಜನ ಬರಹಗಾರರೆಲ್ಲ ಹೇಳ್ತಾ ಬಂದಿದ್ದಾರೆ. ಈ ಸುಪ್ರೀಂ ಕ್ಯಾಸ್ಟ್ ಅಂತಕ್ಕಂಥ ಈ ಸಮುದಾಯ ಹುಟ್ಟತಕ್ಕಂಥ ನಾವು ಈ ಬೀದಿಲಿ ನಿಂತ್ಕೊಂಡು ಹಗಲು ರಾತ್ರಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಕಳೆದ 78 ವರ್ಷಗಳಿಂದ ಕೂಡ ಬಂದಿದೆ. ಇದಕ್ಕೆ ಕಾರಣ ಅಂತ ಹುಡುಕ್ಬೇಕಾದ್ರೆ ನಾವೆಲ್ಲರೂ ಅಂಬೇಡ್ಕರ್ ಹೇಳ್ಕೊಡ್ತಕ್ಕಂಥ ದಾರಿಲ ನಡಿಬೇಕು. ಆ ನಡೆದಾಗ ಮಾತ್ರ ನಮಗೆ ಆದಂಥ ನ್ಯಾಯ ಸರ್ಕಾರಗಳು ಸಿಗುತ್ತೆ. ಇವತ್ತು ಈ ದೇಶದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಮಾಡೋಕ್ಕಾಗ್ತಿಲ್ಲ, ಈ ದೇಶದಲ್ಲಿ ಒಬ್ಬ ದಲಿತ ಪ್ರಧಾನಮಂತ್ರಿ ಕಾಣಕ್ಕಾಗ್ತಿಲ್ಲ, ಆಯ್ತಾ? ಸೊ ಹಂಗಾಗಿ ಸಾಕಷ್ಟು ವಿಚಾರಗಳು, ಸಾಕಷ್ಟು ಸಮಸ್ಯೆಗಳೆಲ್ಲ ಇದಾವೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ನಾವೆಲ್ಲ ಎಚ್ಚೆತ್ಕೋಬೇಕಾಗಿದೆ. ಇವತ್ತಿಂದನೇ ಶುರು ಮಾಡಿ ನಿಮ್ಮ ಮಕ್ಕಳಿಗೆ ನಿಮ್ಮ ಆಸ್ತಿ ಪಾಸ್ತಿಗಳ ಬಗ್ಗೆ ಅರಿವು ಮೂಡಿಸಿ, ಭವಿಷ್ಯದಲ್ಲಿ ಅವರಾದರೂ ಕೂಡ ಈಗಿರ್ತಕ್ಕಂಥ ಜಮೀನುಗಳನ್ನಾದರೂ ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಒಂದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಬಂದು ಮುಗಿಸ್ತೀನಿ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. Thank you.
ಈಗ ನಿಮ್ಮ ಹೋರಾಟ SC ಸಮುದಾಯಗಳಿಗೆ ಮಾತ್ರ ಸೀಮಿತವಾಗಿದೆ ಇಲ್ಲ ಎಲ್ಲ ಸಮುದಾಯದಲ್ಲೂ ಕೂಡ ಭೂವಂಚಿತರಿದ್ದಾರೆ.
ಪಿಟಿಸಿಎಲ್ ವಿಚಾರ ಅಂತ ಬಂದ್ರೆ ಪಿಟಿಸಿಎಲ್ ಯಾರ್ಯಾರು ಒಳಪಡ್ತಾರೆ ಅವರೆಲ್ಲರಿಗೂ ಕೂಡ ಇದು ಅನ್ವಯ ಆಗ್ತದೆ. ಯಾಕೆಂದ್ರೆ ಇಲ್ಲಿ ವೇದಿಕೆ ಬಂದ್ಬಿಟ್ಟು ಪಿಟಿಸಿಎಲ್ ವೇದಿಕೆ. ನಾವ್ ಹೇಳ್ತಕ್ಕಂಥ ವಿಚಾರ ಹೇಳ್ತಕ್ಕಂಥ ಸಂವಿಧಾನಾತ್ಮಕವಾದಂಥ ವಿಚಾರಗಳು. ಸೊ ಹಂಗಾಗಿ ಭೂಮಿ ವಂಚಿತರಿಗೆ ಯಾರ್ಯಾರಿಗೆ ಅವ್ರಿಗೆ ಅರ್ಹತೆ ಇದೆ ಸರ್ಕಾರದಲ್ಲಿ, ಅವರು ಅದನ್ನ ಹಾಕೊಂಡು ಪಡ್ತಕ್ಕಂಥ ಒಂದು ವ್ಯವಸ್ಥೆ ಅದು ಆಗ್ಬೇಕದು. ಸೊ ಇಲ್ಲೇನಾಗ್ತಿದೆ ಅಂತಂದ್ರೆ ಭೂಮಿ ಇರ್ತಕ್ಕಂಥವರು ಮುಂದೆ ಬರಬೇಕು, ಭೂಮಿ ವಂಚಿತರು ಕೂಡ ಮುಂದೆ ಬರಬೇಕು. ನೋಡಿ, ತುಮಕೂರು ಜಿಲ್ಲೆಯಲ್ಲಿ ಸೇರಿದ್ರೆ ಸಾವಿರಾರು ಜನ ಸೇರ್ಬೋದು, ಆದರೆ ಎಷ್ಟು ಜನ ಸೇರ್ತಿದ್ದಾರೆ? ಹಾಗಾಗಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಏನಾದ್ರು ದಲಿತರಿಗೆ ಅನ್ಯಾಯ ಆದರೆ ಮುಂದೆ ಮಡಕೆ ಹಿಂದೆ ಪರಕೆ ಕಟ್ಕೊಂಡು ಸ್ವಇಚ್ಛೆಯಿಂದ ವಿಧಾನಸೌಧಕ್ಕೆ ಚಲೋ ಆಗಬೇಕು. ಇಲ್ಲ ಅಂದ್ರೆ ಇಂಥ ಹೋರಾಟಗಳು ಸಕ್ಸಸ್ ಸಾಧ್ಯನೇ ಇಲ್ಲ. ಹಾಗಾಗಿ ದಲಿತ ಬಂಧುಗಳು, ಭೂಮಿ ವಂಚಿತರು ಇಂಥ ವಿಚಾರವಾಗಿ ಬಹಳ ಸೀರಿಯಸ್ ಆಗಿ ಬಹಳ ಅತಿ ಬೇಗನೆ ಎಚ್ಚೆತ್ತುಕೊಂಡ್ರೆ ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಭಾವನೆ.
ಪಿಟಿಸಿಎಲ್ ಕಾಯ್ದೆ ಜಿಲ್ಲಾಧ್ಯಕ್ಷರಾದ ಸಿರಾ ನಾಗರಾಜುರವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳ ಸಹಾಯಕ ಅಧಿಕಾರಿಯಾದ ಮುರಳೀಧರ್ ರವರಿಗೆ ಮತ್ತು ಜಿಲ್ಲಾಧಿಕಾರಿ ಶುಭ ಕಲ್ಯಾಣರವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಹಿರಿಯ ಸಾಹಿತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರಾದ ಎಂ ರಾಮಯ್ಯ ಮತ್ತು ಜಿಲ್ಲೆಯ ಎಲ್ಲಾ ಪಿಟಿಸಿಎಲ್ ಕಾಯ್ದೆ ಸಂಘಟನೆಯ ಮುಖಂಡರುಗಳು ಹಾಜರಿದ್ದರು. ನಮಸ್ಕಾರ.